ಪಹಲ್ಗಾಮ್ನಲ್ಲಿ ಆದ ಉಗ್ರರ ಅಟ್ಟಹಾಸದ ನಂತರದಲ್ಲಿ ಇದೀಗ ಭಾರತದಾದ್ಯಂತ ಪ್ರತೀಕಾರದ ಪ್ರತಿಧ್ವನಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಹಿಂದೂಗಳ ನರಮೇಧದ ಬೆನ್ನಲ್ಲೇ ಇದೀಗ ಆಪರೇಷನ್ ಸಂಹಾರ ಹೆಸರಲ್ಲಿ ಉಗ್ರರನ್ನ ಹುಡುಕಿ ಅವರನ್ನ ಅದೇ ಜಾಗದಲ್ಲೇ ನೆಲಸಮ ಮಾಡುವ ಕಾರ್ಯ ಕೂಡ ಚುರುಕಾಗಿದೆ. ಎಲ್ಲಾದ್ರೂ ಹೇಗಾದ್ರೂ ಯಾವಾಗಾದ್ರೂ ಯುದ್ಧಕ್ಕೆ ರೆಡಿನಾ ಭಾರತ? ಪಾಕಿಸ್ತಾನಕ್ಕೆ ಭೂಸೇನೆ ಬೆನ್ನಲ್ಲೇ ನೌಕಾಪಡೆ ಕೂಡ ನೇರ ಸಂದೇಶವನ್ನ ರವಾನೆ ಮಾಡಿದೆ. ಇಡೀ ದಿನದ ಬೆಳವಣಿಗೆಗಳ ಬಗ್ಗೆ ನಿರಂತರ ವರದಿಗಾರಿಕೆ ರಿಪಬ್ಲಿಕ್ ಕನ್ನಡದಲ್ಲಿ ನೀವು ಗಮನಿಸ್ತಾ ಇದ್ದೀರಿ. ಕಣಿವೆ ರಾಜ್ಯದಿಂದಲೇ ನೇರ ಗ್ರೌಂಡ್ ರಿಪೋರ್ಟ್ ಅನ್ನ ನೀಡ್ತಾ ಇರುವ ಏಕೈಕ ಕನ್ನಡದ ಚಾನೆಲ್ Republic Kannada. ಪಾಕಿಸ್ತಾನಕ್ಕೆ ಭೂಸೇನೆ, ವಾಯುಸೇನೆ ಹಾಗೆ ನೌಕಾಸೇನೆ ಕೂಡ ಖಡಕ್ ಸಂದೇಶವನ್ನ ರವಾನೆ ಮಾಡ್ತಾ ಇದೆ. ಯಾವುದೇ ಸಂದರ್ಭದಲ್ಲೂ ಕೂಡ ಯುದ್ಧಕ್ಕೆ ನಾವು ಸರ್ವಸನ್ನದ್ಧ ಅನ್ನೋ ಸಂದೇಶವನ್ನ, ಬಹಳ ಸ್ಪಷ್ಟವಾದ ಸಂದೇಶವನ್ನ ಭಾರತೀಯ ಭೂಸೇನೆ ಹಾಗೆ ನೌಕಾಪಡೆ ರವಾನೆ ಮಾಡಿದೆ. ಮತ್ತೊಂದು ಕಡೆಯಲ್ಲಿ ಕಳೆದ ಐದು ದಿನದಿಂದಲೂ ಕೂಡ ಸತತವಾಗಿ ಆಗ್ತಾ ಇರುವ ಬೆಳವಣಿಗೆಗಳ ಕುರಿತಾಗಿ ರಿಪಬ್ಲಿಕ್ ಕನ್ನಡದಲ್ಲಿ ಇನ್ ಡೀಟೇಲ್ ವರದಿಗಳನ್ನ ಗಮನಿಸ್ತಾ ಇದ್ರಿ. ನೇರ ವರದಿಗಾರಿಕೆ ಹಾಗೆ ಗ್ರೌಂಡ್ ನಿಂದಲೇ ವರದಿ, ಇದರ ಜೊತೆ ಜೊತೆಗೆ ದೆಹಲಿ ಮಟ್ಟದಲ್ಲಿ ಆಗ್ತಾ ಇರುವ ಬೆಳವಣಿಗೆಗಳು, ಪಾಕಿಸ್ತಾನದ ಒಳಗಾಗ್ತಾ ಇರುವ ಬೆಳವಣಿಗೆಗಳು, ಜಾಗತಿಕ ಮಟ್ಟದಲ್ಲಿ ಭಾರತಕ್ಕೆ ಲಭ್ಯವಾಗ್ತಾ ಇರುವ ಬೆಂಬಲ, ಹೀಗೆ ಇಂಚಿಂಚು ಮಾಹಿತಿಯನ್ನ ರಿಪಬ್ಲಿಕ್ ಕನ್ನಡದ ನಾನ್ ಸ್ಟಾಪ್ ಕವರೇಜ್ ನಲ್ಲಿ ಗಮನಿಸ್ತಾ ಇದ್ದೀರಿ. ಮತ್ತೊಂದು ಕಡೆ ನನ್ನ ಕಲೀಗ್ ರಂಜಿತ್ ಶಿರಿಯಾರ್ ಕೂಡ ಕಾಶ್ಮೀರದಲ್ಲೇ ಇದ್ದು ಅಲ್ಲಿನ ಪರಿಸ್ಥಿತಿ ಹಾಗೆ ಸೇನಾ ಕಾರ್ಯಾಚರಣೆಯ ಬಗ್ಗೆ ಮಾಹಿತಿಗಳನ್ನ ಹಂಚಿಕೊಳ್ತಾ ಇದ್ದಾರೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ ರಂಜಿತ್ ಶಿರಿಯಾರ್ ಕಾಶ್ಮೀರದಿಂದಲೇ ನೇರ ಸಂಪರ್ಕದಲ್ಲಿದ್ದಾರೆ. ರಂಜಿತ್, ಯುದ್ಧ ಸನ್ನದ್ಧ ಅನ್ನೋ ಖಡಕ್ ಸಂದೇಶವನ್ನ ಭೂಸೇನೆ ಹಾಗೆ ನೌಕಾಪಡೆ ಕೂಡ ರವಾನೆ ಮಾಡ್ತಾ ಇರೋದು. ಇದರ ಜೊತೆ ಜೊತೆಗೆ ಕಾಶ್ಮೀರದ ಒಳಭಾಗದಲ್ಲೂ ಕೂಡ ಅಡಗಿ ಕುಳಿತಿರುವ ಉಗ್ರರನ್ನ ಹುಡುಕಿ ಹುಡುಕಿ ಅವರನ್ನ ಅಲ್ಲೇ ಸಂಹಾರ ಮಾಡೋ ಕಾರ್ಯ ಕೂಡ ನಡೀತಾ ಇದೆ. ಏನೆಲ್ಲ ಗಮನಿಸ್ತಾ ಇದ್ರಿ? ಕಾಶ್ಮೀರ ಈ ದಿನ ಈ ಕ್ಷಣಕ್ಕೆ ಯಾವ ರೀತಿ ಇದೆ ಅನ್ನೋದನ್ನ ವಿವರಿಸೋದೇ ಆದ್ರೆ.
ಖಂಡಿತ ಸ್ಮಿತಾ ರಂಗನಾಥ್, ನೋಡಿ, ಪ್ರತಿ ಕ್ಷಣವೂ ಕೂಡ ಯುದ್ಧೋತ್ಸಾಹದಿಂದ ಭಾರತ ಭಯೋತ್ಪಾದಕರನ್ನ ಮಟ್ಟ ಹಾಕಬೇಕು ಅಂತೇಳಿ ಹೊರಟಿದೆ. ಸುಮಾರು ಇಪ್ಪತ್ತ ಏಳು ಜನ ಅಮಾಯಕ ಹಿಂದೂಗಳನ್ನ ಬರ್ಬರವಾಗಿ ಕೊಲೆ ಮಾಡಿದಂತ ಈ ಭಯೋತ್ಪಾದಕರನ್ನ ಹುಟ್ಟಡಗಿಸೋದಕ್ಕೆ ಭಾರತ ಸೇನೆ ಈಗ ಸರ್ವ ಸನ್ನದ್ಧವಾಗಿ ನಿಂತುಕೊಂಡಿರೋದನ್ನ ಗಮನಿಸ್ತಾ ಇದೀವಿ. ಅದರ ಆರಂಭ ಅನ್ನೋ ಹಾಗೆ ಭಯೋತ್ಪಾದಕರ ಮೂಲ ನೆಲೆಗಳನ್ನ ಸಂಪೂರ್ಣವಾಗಿ ಸರ್ವನಾಶ ಮಾಡಿ ಆಗಿದೆ, ಸರ್ವನಾಶ ಮಾಡಿ ಆಗಿದೆ. ಅವರ ಮನೆಗಳನ್ನು ಕೂಡ ಉಡೀಸ್ ಮಾಡಿ ಆಗಿದೆ. ಈಗ ಈ ಹೊತ್ತಿಗೆ ಬೈಸರಾನ್ ಮತ್ತೆ ಪೆಲಿಂಗಾವ್ ಇದರ ಮಧ್ಯದಲ್ಲಿ ಇರುವಂತ ಕೆಲ ಗ್ರಾಮಗಳಲ್ಲಿ ಮತ್ತೆ ಆ ಕಡೆ ಇರುವಂತ ಕೆಲವು ಫಾರೆಸ್ಟ್ಗಳಲ್ಲಿ ಈ ಭಯೋತ್ಪಾದಕರು ತಮ್ಮ ಟೆಂಟ್ ಗಳನ್ನ ಮಾಡ್ಕೊಂಡಿದ್ರು. ಆ ಟೆಂಟ್ ಗಳನ್ನೆಲ್ಲವನ್ನು ಕೂಡ ಧ್ವಂಸ ಮಾಡಿ ಈಗ ಅವರನ್ನ ಬಗ್ಗು ಬಡಿಯುವಂತ ಕಾರ್ಯಾಚರಣೆ ಭರದಿಂದ ಸಾಗಿದೆ. ಯುದ್ಧಕ್ಕೆ ಎಲ್ಲಾ ಗಡಿಗಳಲ್ಲೂ ಕೂಡ ಭಾರತದ, ಪಾಕಿಸ್ತಾನ ಮತ್ತೆ ಭಾರತದ ಎಲ್ಲಾ ಗಡಿಗಳಲ್ಲೂ ಕೂಡ ಸನ್ನದ್ಧವಾಗಿ, ಶಸ್ತ್ರ ಸನ್ನದ್ಧವಾಗಿ ಇರುವಂತೆ ಸೂಚನೆ ಕೊಟ್ಟಾಗಿದೆ. ಎಲ್ಲರೂ ಕೂಡ ಈಗ ಯುದ್ಧಕ್ಕೆ ರೆಡಿ ಅನ್ನೋ ರೀತಿಯಲ್ಲಿ ವಾತಾವರಣ ಕಂಡು ಬರ್ತಾ ಇದೆ. ಯುದ್ಧದ ಕಾರ್ಮೋಡ ದೇಶದಲ್ಲಿ ಕವಿತಾ ಇದೆ, ಕಾಶ್ಮೀರದಲ್ಲಿ ಕವಿತಾ ಇದೆ. ಆ ಮೂಲಕ ಕ್ಷಣ ಕ್ಷಣಕ್ಕೂ ಕೂಡ ಒಂದ್ ರೀತಿಯಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ. ಸದ್ಯಕ್ಕೆ ಈಗ ಸೇನಾ ಅಧಿಕಾರಿಗಳು, ನಮ್ಮ ಫೋರ್ಸ್ ಈಗ ಈ ಮನೆಗಳ ಕೂಂಬಿಂಗ್ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಫಾರೆಸ್ಟ್ಗಳ ಒಳಹೊಕ್ಕು ಎಲ್ಲವನ್ನು ಕೂಡ ಈಗ ಪರಿಶೀಲನೆ ಮಾಡ್ತಿರೋದನ್ನ ನಾವು ನೋಡ್ತಾ ಇದೀವಿ. ಸದ್ಯಕ್ಕಂತೂ ಯುದ್ಧದ ಕಾರ್ಮೋಡ ಕವಿದಿದೆ ಕಾಶ್ಮೀರದಲ್ಲಿ. ಸದ್ಯ ಪಾಕಿಸ್ತಾನಕ್ಕೆ ರಾಜತಾಂತ್ರಿಕವಾಗಿಯೂ ಕೂಡ ಜಾಗತಿಕವಾಗಿಯೂ ಕೂಡ ಏನೇನು ಸವಾಲನ್ನು ಒಡ್ಬಹುದು ಎಲ್ಲವನ್ನ ಒಡ್ಡಿಯಾಗಿದೆ. ಇನ್ನೇನಿದ್ರು ಕೂಡ ಧ್ವಂಸ ಮಾಡುದು ಮಾತ್ರ ಬಾಕಿ ಇದೆ. ಸದ್ಯಕ್ಕೆ ನೀವೇನ್ ನೋಡ್ತಾ ಇದ್ರಲ್ಲ ನನ್ನ ಹಿಂಭಾಗದಲ್ಲಿ, ಪೆಲೆಂಗಾವ್ನಲ್ಲಿ ನಾನು ಇದೀನಿ. ಈಗ ಪೆಲೆಂಗಾವ್ ಮತ್ತೆ ಬೈಸ್ರಾಯ್ನ ಮಧ್ಯದಲ್ಲಿ ನಾನಿದ್ದೀನಿ. ಕೆಲವು ಮನೆಗಳು ಕೂಡ ಇಲ್ಲಿದ್ದಾವೆ, ನಿಮ್ಗೆ ನನ್ನ ಹಿಂದ್ಗಡೆ ಕಾಣಿಸ್ಬೋದು, ಮನೆಗಳೆಲ್ಲ ಇದಾವೆ. ಆ ಮನೆಗಳು ಇಲ್ಲಿನ ಸ್ಥಳೀಯ ಕಾಶ್ಮೀರಿಗರ ಮನೆಗಳು. ಆ ಮನೆಗಳ ಜೊತೆಗೆ, ಆ ಮನೆಯ ಸಿಬ್ಬಂದಿಗಳ ಜೊತೆಗೆ, ಅಲ್ಲಿರುವಂತ ನಾಗರಿಕರ ಜೊತೆಗೆ ಈ ಭಯೋತ್ಪಾದಕರು ಕುಕೃತ್ಯಕ್ಕೆ ಬೇಕಾದಂತ ಸಹಕಾರವನ್ನ ಆ ಕೇಳ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಆ ನಿಟ್ಟಿನಲ್ಲಿ ಈಗ ಕಾರ್ಯಾಚರಣೆಯನ್ನ ಮಾಡಿರುವಂತ ಅಧಿಕಾರಿಗಳ ತಂಡ ಅಲ್ಲೆಲ್ಲವೂ ಕೂಡ ಹೋಗಿ ಸರ್ಚ್ ಆಪರೇಷನ್ ಅನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಈ ಸುಂದರವಾದಂತಹ ಪ್ರಕೃತಿಯ ನಡುವಲ್ಲಿ ಈ ರಾಕ್ಷಸರು ಮಾಡ್ತಾ ಇದ್ದಂತ ಕುಕೃತ್ಯ, ದೇಶದ್ರೋಹದ ಒಂದೊಂದೇ ಮುಖವಾಡವೂ ಕೂಡ ಬಯಲಾಗ್ತಾ ಇದೆ. ಸದ್ಯಕ್ಕೆ ಆರ್ಮಿ ಆಪರೇಷನ್ ಈಗ ಎಲ್ಲವನ್ನ ಒಳಹೊಕ್ಕು ಹೊರಡ್ತಾ ಇದೆ. ನೋಡಿ, ಆ ಡೀಪ್ ಫಾರೆಸ್ಟ್ ನಲ್ಲಿ ಇದ್ದಂತ ಈ ಕಿರಾತಕರು ಸಡನ್ ಆಗಿ ಬರ್ತಾರೆ, ಸಡನ್ ಆಗಿ ಬಂದು ಅಲ್ಲಿ ಏಕಾಏಕಿ ದಾಳಿಯನ್ನು ಮಾಡ್ತಾರೆ. ಪಾಪ ಏನಾಗ್ತಿದೆ ಅನ್ನೋದು ತಿಳಿಯೋಷ್ಟ್ರಲ್ಲಿ ಎಲ್ಲವೂ ಕೂಡ ನಿರ್ನಾಮವಾಗಿ ಹೋಗುತ್ತೆ. ಇಂಥ ಭಯೋತ್ಪಾದಕರು, ಇಂಥ ರಕ್ಕಸರನ್ನ ಮಟ್ಟ ಹಾಕ್ಲೇಬೇಕು ಅಂತೇಳಿ ಪಣ ತೊಟ್ಟಿರುವಂತ ಭಾರತ ಸದ್ಯಕ್ಕೆ ಈಗ ಇದರ ಮುಂದುವರೆದು ಆಪರೇಷನ್ ಅನ್ನ ಮಾಡ್ತಾ ಇದೆ. ಸದ್ಯಕ್ಕೆ ಕ್ಷಣ ಕ್ಷಣವೂ ಕೂಡ ಸರ್ಚ್ ಆಪರೇಷನ್ ನ ಮೂಲಕ ಭಯೋತ್ಪಾದಕರ ನೆಲೆಗಳನ್ನ ಹುಡುಕುವಂತ ಪ್ರಯತ್ನ ಮಾಡ್ತಾ ಇದೆ. ಇದಕ್ಕೆ ಪೂರಕವಾಗಿ ನಮ್ಮ ಸೇನೆಯ ಜಂಟಿ ಆಪರೇಷನ್ ಅಲ್ಲಿ ನೋಡಿ ಪ್ಯಾರಾಮಿಲಿಟರಿ ಸೇರಿದಂತೆ ಜಮ್ಮು ಕಾಶ್ಮೀರ ಪೊಲೀಸರು ಹಾಗೆ ಸಿಆರ್ಪಿಎಫ್ ಯೋಧರು, ಬಿಎಸ್ಎಫ್ ಯೋಧರು ಸೇರಿದಂತೆ ಅವರೆಲ್ಲರೂ ಕೂಡ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಕೆಲವು ರಿಮೋಟ್ ಕಂಟ್ರೋಲ್ ಏರಿಯಾಗಳಲ್ಲಿ ರಿಮೋಟ್ ಏರಿಯಾಗಳಲ್ಲಿ ಹೆಚ್ಚಿನ ಸೇನಾ ಸಿಬ್ಬಂದಿಯನ್ನ ನಿಯೋಜನೆ ಮಾಡಿದ್ದಾರೆ. ಕೆಲವು ರಸ್ತೆಗಳನ್ನ ಬಂದ್ ಮಾಡಿ ಅಲ್ಲಿ ನಾಗರಿಕರಿಗೆ, ಟೂರಿಸ್ಟ್ಗಳಿಗೆ ಯಾರಿಗೂ ಕೂಡ ಹೋಗೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಕೆಲವು ಸೂಕ್ಷ್ಮ ರಸ್ತೆಗಳನ್ನ ಬಂದ್ ಮಾಡಿದ್ದಾರೆ. ಶಸ್ತ್ರ ಸಜ್ಜಿತವಾಗಿ ನಮ್ಮ ಸೇನಾ ಬಂಕರ್ಗಳು ನಿಂತ್ಕೊಂಡಿದ್ದಾವೆ. ನೀವು ಗಮನಿಸಬಹುದು, ನನ್ನ ಹಿಂಭಾಗದಲ್ಲೆಲ್ಲ ನೋಡಬಹುದು ನೀವು. ಅಲ್ಲಿ ಒಂದು ಸೇನಾ ಬಂಕರ್ ತಮಗೆ ಕಾಣಿಸ್ತಾ ಇದೆ ನೋಡಿ. ಅಡಿಗಡಿಗೂ ಕೂಡ ಸೇನಾ ಸಿಬ್ಬಂದಿ ಗಸ್ತು ಕಾಯ್ತಾ ಇದ್ದಾರೆ. ಕ್ಷಣ ಕ್ಷಣಕ್ಕೂ ಕೂಡ ಮೂವ್ಮೆಂಟ್ ಆಗ್ತಾ ಇದೆ. ಆಂಬುಲೆನ್ಸ್ಗಳು ಮತ್ತೊಂದು ಮಗಳೊಂದು ಎಲ್ಲವೂ ಕೂಡ ಆಸ್ಪತ್ರೆಗಳಲ್ಲಿ ಬೆಡ್ ಸೇರಿದಂತೆ ಎಲ್ಲಾ ರೀತಿಯಲ್ಲೂ ಕೂಡ ಸುಸಜ್ಜಿತವಾಗಿ ಅಥವಾ ಎಲ್ಲದಕ್ಕೂ ಕೂಡ ಸಜ್ಜಾಗಿರುವಂತ ಸೂಚನೆಯನ್ನು ಕೊಡಲಾಗಿದೆ ಸೇನಾ ಆಸ್ಪತ್ರೆಗಳಲ್ಲಿ. ಅದರ ಹೊರತಾಗಿ ಆ ಕೆಲ ಸೂಕ್ಷ್ಮ ಪ್ರದೇಶಗಳಲ್ಲಿ ನಿರ್ಬಂಧವನ್ನ ವಿಧಿಸಲಾಗಿದೆ. ಟೂರಿಸ್ಟ್ಗಳಿಗೆ ಕೆಲವು ಸ್ಥಳಗಳಿಗೆ ಹೋಗದಂತೆ ಸೂಚನೆಯನ್ನ ಕೊಡಲಾಗಿದೆ. ಒಟ್ಟಾರೆ ಪರಿಸ್ಥಿತಿ ಈಗ ಬೂದಿ ಮುಚ್ಚಿದ ಕೆಂಡದಂತಿದೆ. ಸೇನೆ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಕಂಟ್ರೋಲ್ಗೆ ತೆಗೆದುಕೊಂಡು ಆ ಮೂಲಕ ಅಟ್ಯಾಕ್ ನುಗ್ಗಿ ಹೊಡೆಯುವಂತ ಪ್ರಯತ್ನ ಮಾಡ್ತಾ ಇದೆ. ಅದರ ಮೊದಲ ಭಾಗವಾಗಿ ಈಗ ಈ ಕಣಿವೆ ಪ್ರದೇಶದಲ್ಲಿರುವಂತ ಮನೆಗಳು ಹಾಗೆ ಕಾಡು ಪ್ರದೇಶ, ಅರಣ್ಯ ಇಲ್ಲೆಲ್ಲವೂ ಕೂಡ ಸರ್ಚ್ ಆಪರೇಷನ್ ಭರದಿಂದ ಸಾಗಿದೆ. Republic Kannada ಆರ್ಮಿ ಒಂದ್ ಕಡೆಯಲ್ಲಿ ಸರ್ಚ್ ಆಪರೇಷನ್ ಮಾಡ್ತಾ ಇದ್ರೆ ಅವರ ಬೆನ್ನ ಹಿಂದೆ ಹೋಗಿ ಆ ಮೂಲಕ ಅಲ್ಲಿದ್ದಂತ ಎಲ್ಲಾ ಚಿತ್ರಣವನ್ನ ಕನ್ನಡಿಗರಿಗೆ ತಿಳಿಸುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ಕಾರ್ಯಾಚರಣೆ ಮುಂದುವರೆದಿದೆ. ಯಾವ ಕ್ಷಣದಲ್ಲಿ ಬೇಕಾದ್ರೂ ಇದೆಲ್ಲವನ್ನು ಕೂಡ ಧ್ವಂಸ ಮಾಡಿ ಹಾಕಬಹುದು ಭಾರತೀಯ ಸೇನೆ. ಭಯೋತ್ಪಾದಕರ ನೆಲೆಗಳನ್ನ ಹೇಗೆ ಉಡಿಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಬ್ಬರನ್ನು ಕೂಡ ಬಿಡದೆ ಅವರ ಮನೆಗಳಿಗೂ ಕೂಡ, ಅವರು ಅವಿತಿದ್ದಂತ ಮನೆಗಳಿಗೂ, ಅವರು ಇದ್ದಂತ ಆ ಗವಿಗಳಿಗೂ ಕೂಡ ನುಗ್ಗಿ ಎಲ್ಲವನ್ನು ಕೂಡ ಧ್ವಂಸ ಮಾಡ್ತಿರುವಂತ ಚಿತ್ರಣ ಈ ಸದ್ಯಕ್ಕೆ ಕಂಡು ಬರ್ತಾ ಇದೆ. ಒಂದಂತೂ ಬಹಳ ಸ್ಪಷ್ಟವಾಗಿದೆ, ಈ ಹೊತ್ತಿನ ಈ ಒಂದು ಆಪರೇಷನ್ Pakistan ಅದ್ರ ಜೊತೆಗೆ ಭಯೋತ್ಪಾದನೆಯಲ್ಲಿ ಭಾಗಿಯಾದಂತ ಈ ಕಿರಾತಕರು ಇವರೆಲ್ಲರಿಗೂ ಕೂಡ ನಡುಕ ಅಂತೂ ಶುರುವಾಗಿದೆ.
Right
ಅವರೆಲ್ಲರೂ ಕೂಡ ದಟ್ಟಡವಿಯಲ್ಲಿ ಬಹುಶಃ ಅಡಗಿಕೊಂಡಿದ್ದಾರೆ. ಎಲ್ಲೇ ಅಡಗಿದ್ರು ಕೂಡ ಭಾರತೀಯ ಸೇನೆ ಅವರನ್ನ ಬೆನ್ನು ಮೂಳೆ ಮುರಿಯದೆ ಬಿಡೋದಿಲ್ಲ ಅನ್ನೋ ಸಂದೇಶವನ್ನ ಆ ಮೂಲಕ ರವಾನಿಸಿದೆ. ಈ ಹೊತ್ತಿಗೆ ಸ್ವಲ್ಪ ಮಳೆ ಬರೋ ತರ ಇದೆ ಇಲ್ಲಿ. ಆ ಕಾರಣದಿಂದ ಕಾರ್ಯಾಚರಣೆ ಭರದಿಂದ ಸಾಗಿದೆ. ಪ್ರತಿದಿನವೂ ಕೂಡ, ಅಂದ್ರೆ ಮುಂದುವರೆದು ನಾಳೆ ನಾಡಿದ್ದು ಪ್ರತಿದಿನವೂ ಕೂಡ ಈ ಬೈಸರನ್ ಸೇರಿದಂತೆ ಪೆಲಂಗಾವ್ನ ಕೆಲವು ರಿಮೋಟ್ ಕಂಟ್ರೋಲ್ ಏರಿಯಾಗಳಲ್ಲಿ ಕೂಂಬಿಂಗ್ ಕಾರ್ಯಾಚರಣೆ ನಿರಂತರವಾಗಿ ನಡೆಯುತ್ತೆ.
right
ಮುಂದುವರೆದು ಏನಾಗುತ್ತೆ ಅನ್ನೋದನ್ನ ನಾವು ಕೂಡ ಎದುರು ನೋಡ್ತಾ ಇದೀವಿ ಸ್ಮಿತಾ.
ರೈಟ್ ರೈಟ್ ಧನ್ಯವಾದ ರಂಜಿತ್ ಮಾಹಿತಿಗಾಗಿ.